ಕರ್ನಾಟಕ ಸೇರಿದಂತೆ ಜಗತ್ತಿನಾದ್ಯಂತ ಇರೋ TV9 Kannada ವಾಹಿನಿಯ ವೀಕ್ಷಕರಿಗೆ ಧನ್ಯವಾದಗಳು, ಹೃತ್ಪೂರ್ವಕ ನಮನಗಳು. ಈ ನಮನಗಳಿಗೆ ಕಾರಣ ಏನು ಗೊತ್ತಾ? ನೀವು ಪ್ರೋತ್ಸಾಹಿಸಿ ಆಶೀರ್ವದಿಸಿ ಬೆಳೆಸುತ್ತಿರೋ TV9 Kannada ವಾಹಿನಿಗೆ ಇದೀಗ 18 ವರ್ಷಗಳು ತುಂಬಿವೆ. 19ನೇ ವರ್ಷಕ್ಕೆ ಕಾಲಿರಿಸಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿದೆ. ನಮ್ಮ ವಾಹಿನಿಗೂ 18, ನಿಮ್ಮ ನೆಚ್ಚಿನ Heegu Unte ಕಾರ್ಯಕ್ರಮಕ್ಕೂ 18. ಹೀಗೆ ಮುಂದುವರಿಯಲಿ ಈ ನಂಟು. ಇನ್ನು ವಿಸ್ಮಯಕಾರಿ ಸರ್ಪದ ಚಕಿತಕಾರಿ ಸಂಗತಿಗಳ ಮುಂದುವರಿದ ಭಾಗವೇ ನಮ್ಮ ಇಂದಿನ Heegu Unte. ಸರ್ಪದಿಂದ ಅಂತಹುದ್ದೇನು ನಡೆಯೋದಿಲ್ಲ ಅನ್ನೋ ಮಾತು ವೈಜ್ಞಾನಿಕ ವಲಯದ್ದಾಗಿದೆ. ಆದ್ರೆ ಇದೀಗ ಸರ್ಪದಿಂದ ಎದುರಾಗುತ್ತಿರುವಂತಹ ಚಿತ್ರ ವಿಚಿತ್ರಗಳು ಆಧುನಿಕ ಲೋಕವನ್ನ ಬೆರಗಾಗಿಸುತ್ತಿವೆ.
ನಾಗಸರ್ಪಕ್ಕೆ ಸಂಬಂಧಿಸಿದ ಬಹಳಷ್ಟು ಸಂಗತಿಗಳನ್ನು ನಮ್ಮ ಪುರಾಣಗಳಲ್ಲಿ, ಧರ್ಮಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ನಾಗಲೋಕದ ಬಗ್ಗೆ ಹೇಳಲಾಗಿದೆ, ನಾಗರಾಜರ ಬಗ್ಗೆ, ನಾಗಕನ್ಯೆಯರ ಬಗ್ಗೆ ಹೇಳಲಾಗಿದೆ, ನಾಗ ಸಾಮ್ರಾಜ್ಯವು ಇರುವ ಪಾತಾಳ ಲೋಕದ ಬಗ್ಗೆ ಉಲ್ಲೇಖಿಸಲಾಗಿದೆ.
ಮದಾಂಧ, ಅವರಿವರನ್ನು ಕೊಂದೆ ಎಂಬ ಅಹಂಕಾರದಿಂದ ಕುಗ್ಗಿದ ಮೂರ್ಖ.
ಕುಮಾರ, ವಜ್ರಾಸ್ತ್ರ ಹೂಡಿ ಪಾತಾಳಕ್ಕೆ ಹೋಗು. ಆದಿಶೇಷನ್ನ ಬೇಡಿ ಸಂಜೀವನಿ ಮಣಿ ತಗೊಂಡ್ ಬಾ. ಪ್ರಾಣೇಶ್ವರನ್ನ ಬದುಕಿಸೋಣ.
ತಂದೆ ಅರ್ಜುನನನ್ನ ಬದುಕುಳಿಸಲು ಮಗ ಬಬ್ರುವಾಹನ ಪಾತಾಳದಲ್ಲಿನ ನಾಗಲೋಕಕ್ಕೆ ಹೋಗಿ ನಾಗಮಣಿಯನ್ನ ತರುವಂತಹ ದೃಶ್ಯಗಳನ್ನ ನಾವು ಪುರಾಣಗಳಿಂದ ತಿಳಿದಿದ್ದೇವೆ, ಸಿನಿಮಾಗಳಲ್ಲಿ ನೋಡಿದ್ದೇವೆ. ಇನ್ನು ಕೆಲ ಆಧ್ಯಾತ್ಮ ಚಿಂತಕರ ಪ್ರಕಾರ ಪಾತಾಳ ಲೋಕವೂ ಇದೆ, ನಾಗಲೋಕವೂ ಇದೆ. ಆ ಲೋಕದಿಂದ ನಾಗಸಂತತಿಯ ಜನರು ಕೆಲವೊಮ್ಮೆ ಭೂಲೋಕಕ್ಕೂ ಬರುತ್ತಾರೆಂಬುದು.
Suddenly face to face with something which looks like a snake but speaks. The first time I had an encounter, I was really, really scared.
ಆಧ್ಯಾತ್ಮ ಚಿಂತಕರಾದ, ಆಧ್ಯಾತ್ಮ ಸಾಧಕರಾದ ಶ್ರೀ ಎಂ ರವರು ಕೆಲವೊಂದು ಕಡೆ ಉಲ್ಲೇಖಿಸಿರುವ ಪ್ರಕಾರ, ತಾವು ಹಿಮಾಲಯದಲ್ಲಿ ಇದ್ದಾಗ ತನ್ನ ಗುರುವಿನ ಕೃಪೆಯಿಂದ ತಾವು ಓರ್ವ ನಾಗಲೋಕದ ವ್ಯಕ್ತಿಯನ್ನ ನೋಡಿದೆನೆಂಬುದು, ಆ ಕ್ಷಣ ಭಯಭೀತಿಗೊಂಡೆನೆಂಬುದು.
Suddenly face to face with something which looks like a snake but speaks. The first time I had an encounter, I was really, really scared.
ಇನ್ನು ಶ್ರೀಯಂರ ಇಂತಹ ಮಾತುಗಳಿಗೆ ಪೂರಕವಾಗಿ ಭಾರತದಲ್ಲಿರುವ ಆ ಗುಹಾ ತಾಣಗಳು ಪಾತಾಳ ಲೋಕದ ನಾಗಲೋಕದ ಸಂಗತಿಗಳನ್ನ ಸಾರಿ ಸಾರಿ ಹೇಳುತ್ತಿವೆ. ಅಲ್ಲಿ ಎದುರಾಗುತ್ತಿರುವಂತಹ ಚಕಿತಗಳು ನಾಗಲೋಕದ ವಿಸ್ಮಯಗಳನ್ನ ಬಯಲು ಮಾಡುತ್ತಿವೆ. ಹಾಗೆ ನಾಗಲೋಕದ ವಿಸ್ಮಯಗಳನ್ನು ಬಯಲು ಮಾಡುತ್ತಿರುವ ಅಂತಹದ್ದೊಂದು ತಾಣ ಉತ್ತರಾಖಂಡ್ನಲ್ಲಿದೆ. ಉತ್ತರಾಖಂಡ್ನಲ್ಲಿರುವ ಅಂತಹ ವಿಸ್ಮಯಕಾರಿ ತಾಣವೇ ಈ ಪಾತಾಳ ಭುವನೇಶ್ವರ ಗುಹಾ ತಾಣ. ಈ ಗುಹಾ ತಾಣದಲ್ಲಿ ನೀಲಿ ಬೆಳಕು ಕಾಣಿಸಿಕೊಂಡಂತಹ ಮನುಷ್ಯ ರೂಪವನ್ನು ಪಡೆದಂತಹ, ಆ ನಂತರ ಆ ರೂಪಗಳು ಸರ್ಪ ರೂಪವನ್ನ ಪಡೆದು ಗುಹೆಯೊಳಗೆ ಹೋದಂತಹ ನಾನಾ ಚಕಿತಗಳು ಈ ತಾಣದಲ್ಲಿ ಎದುರಾಗಿವೆ, ಎದುರಾಗುತ್ತಿವೆ. ಪಾತಾಳ ಲೋಕದ ನಾಗಲೋಕದ ಸಂಗತಿಗಳನ್ನ ಜಗತ್ತಿಗೆ ಸಾರುತ್ತಿರುವ ಇಂತಹ ಪಾತಾಳ ಗುಹಾತಾಣಗಳನ್ನ ಭಾರತದ ಕೆಲವು ಪ್ರದೇಶಗಳಲ್ಲಿ ಪತ್ತೆ ಹಚ್ಚಲಾಗಿದೆ. ಹೆಚ್ಚಿನ ರೀತಿಯ ಸಂಶೋಧನೆಯನ್ನ ನಡೆಸಲಾಗುತ್ತಿದೆ.
ಇನ್ನು ಪಾತಾಳವಾಸಿಯಾದ ಸರ್ಪದಿಂದ ವಿಚಿತ್ರಗಳು ಎದುರಾದಂತಹ, ಭಯಾನಕತೆಯು ಎದುರಾದಂತಹ, ಊಹೆಗೂ ಮೀರಿದ ಚಕಿತಗಳು ಎದುರಾದಂತಹ ಬಹಳಷ್ಟು ಸಾಕ್ಷಿಗಳು ನಮಗೆ ಭೂಮಿಯ ಮೇಲೆ ಸಿಗುತ್ತವೆ. ಅದು ಹಾಸನ ಜಿಲ್ಲೆಯ ಹೊಳೆ ನರಸೀಪುರ ತಾಲೂಕಿನ ದೇವರಗುಡ್ಡನಹಳ್ಳಿ. ಕಳೆದ ವರ್ಷ ಅಕ್ಟೋಬರ್ 29ರಂದು ಒಂದು ವಿಚಿತ್ರ ನಡೆಯಿತು. ಅಂತಹ ವಿಚಿತ್ರವೇ ಹಾವಿನ ಕಡಿತದಿಂದ ಗ್ರಾಮದ ಯುವಕ ಅಭಿಲಾಷ್ ಸಾವನ್ನಪ್ಪಿದ್ದು. ಅಂದು ಸಂಜೆ ಸರಿಸುಮಾರು 6-7 ಗಂಟೆಗೆ ನೀರು ಹಾಯಿಸಲು ಹೊಲಕ್ಕೆ ಹೋದ ಅಭಿಲಾಷ್ರನ್ನ ಹಾವೊಂದು ಕಚ್ಚಿದೆ. ಹಾವಿನ ಕಡಿತದಿಂದ ಅಭಿಲಾಷ್ ಸಾವನ್ನಪ್ಪಿದ ನಂತರ ಒಂದು ವಿಚಿತ್ರ ಸಂಗತಿ ಬಯಲಾಯಿತು. ಹಾಗೆ ಬಯಲಾದ ಸಂಗತಿಯೇ ಆತನ ಮೊಬೈಲ್ ಫೋನಿನಲ್ಲಿ ಹೆಡೆ ಎತ್ತಿ ನಿಂತಿರುವ ಹಾವಿನ ದೃಶ್ಯಾವಳಿಗಳು ಇದ್ದದ್ದು. ತಾನು 12 ದಿನಗಳ ಹಿಂದೆ ತನ್ನ ಮೊಬೈಲ್ ಫೋನ್ನಲ್ಲಿ ಶೂಟ್ ಮಾಡಲಾದ ವಿಡಿಯೋದಲ್ಲಿ ನೀರಿನ ಕಾಲುವೆಯಲ್ಲಿ ಹಾವೊಂದು ಹೆಡೆಯೆತ್ತಿ ನಿಂತಿದೆ. ಅದನ್ನ ಪೈಪಿನಿಂದ ತಿವಿಯುತ್ತಿರುವಂತಹ ದೃಶ್ಯಗಳು, ಜೊತೆಗೆ ಕಚ್ಚಲು ಹಾವು ಮುಂದಾಗುತ್ತಿರುವಂತಹ ದೃಶ್ಯಗಳು ಸೆರೆಯಾಗಿದ್ದವು. ಹೀಗೆ ಕಿರುಕುಳವನ್ನ ಕೊಟ್ಟ ಕಾರಣ ದ್ವೇಷದೊಂದಿಗೆ ಅದೇ ಹಾವು 12 ದಿನಗಳ ನಂತರ ಅಭಿಲಾಷ್ರನ್ನ ಕಚ್ಚಿದೆ ಎಂಬ ಮಾತುಗಳು ಕೇಳಿಬಂದವು. ಹಾವಿನ ದ್ವೇಷ 12 ವರ್ಷ, ಆದರೆ ಈ ನಾಗರ ಹಾವು ಕೇವಲ 12 ದಿನಗಳಲ್ಲಿಯೇ ದ್ವೇಷದೊಂದಿಗೆ ಅಭಿಲಾಷ್ರನ್ನ ಕಚ್ಚಿ ಸಾಯಿಸಿದೆ ಎಂಬ ಮಾತುಗಳು ಸತ್ಯಕ್ಕೆ ದೂರವಾಗಿವೆ. ಅದು ಸಾಧ್ಯವಿಲ್ಲ ಅನ್ನುವ ಚರ್ಚೆಗಳು ಇದೀಗ ನಡೆಯುತ್ತಿವೆ. ಇನ್ನು ಇಂತಹ ಚರ್ಚೆಗಳ ನಡುವೆ ನಾಗಸರ್ಪವು ವಿಚಿತ್ರಗಳನ್ನು ಎದುರಾಗಿಸಿದಂತಹ, ಭಯಾನಕತೆಯನ್ನ ಎದುರಾಗಿಸಿದಂತಹ ಬಹಳಷ್ಟು ಉದಾಹರಣೆಗಳ ಜೀವಂತ ಸಾಕ್ಷಿಗಳು ನಮಗೆ ಸಿಗುತ್ತವೆ. ಅಂತಹ ಸಾಕ್ಷಿಗಳಲ್ಲಿ ಒಂದು ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಹಳಗಣಕಿ ಗ್ರಾಮದ ನಿಂಗರಾಜ್ರನ್ನ ಬೆನ್ನತ್ತಲು ನಿಂತ ಅಟ್ಟಿಸಿಕೊಂಡು ಬರಲು ಆರಂಭಿಸಿದ ಈ ನಾಗರ ಹಾವು. ಅಂದು ಕ್ಯಾಮೆರಾಗೆ ಕಾಣಿಸಿಕೊಂಡ ಹಾವು ಹಲ್ಲು ಕಿತ್ತ ಹಾವಲ್ಲ ಅಥವಾ ಸಾಕಿದ ಹಾವಲ್ಲ, ಬದಲಿಗೆ ನಿಂಗರಾಜ್ರನ್ನ ಕಚ್ಚಲು ಬಂದಂತಹ ಹಲ್ಲು ಕೀಳದ ನಾಗರ ಹಾವು.
ಈ ನಾಗರಹಾವು ಎಲ್ಲೆಂದರಲ್ಲಿ ಕಾಣಿಸಿಕೊಂಡು ನಿಂಗರಾಜರನ್ನ ಬೆನ್ನತ್ತಲು ನಿಂತಿತು. ಹೊಲದ ಬಳಿ ಹೋದರೆ ಹೊಲದಲ್ಲಿ ಪ್ರತ್ಯಕ್ಷ, ಮನೆಯ ಬಳಿ ಹೋದರೆ ಮನೆಯಲ್ಲೇ ಪ್ರತ್ಯಕ್ಷ. ಅಟ್ಟಿಸಿಕೊಂಡು ಬರಲಾರಂಭಿಸಿತು. ಎಷ್ಟೇ ಜನರಿರಲಿ ಬೆದರಿಸಲು ನಿಂತಿತು.
ನಾ ಎಲ್ಲೇ ಹೋಗ್ಲಿ ಹಾವು ಬೆನ್ನು ಹತ್ತದೆ ನನಗೆ.
ಹೀಗೆ ಯಾವುದೇ ರೀತಿಯ ಭಯವೂ ಇಲ್ಲದೆ ಹೆಡೆ ಎತ್ತಿ ನಿಂತಿರುವ ಈ ಹಾವು ಕಾಣಿಸಿಕೊಳ್ಳುವುದಕ್ಕೂ ಕೆಲ ದಿನಗಳ ಹಿಂದೆ ಒಂದು ವಿಚಿತ್ರ ನಡೆಯಿತು, ಭಯಾನಕತೆ ನಡೆಯಿತು. ಇಂತಹ ಭಯಾನಕತೆಯೇ ನಾಗರ ಹಾವೊಂದು ಏಕಾಏಕಿ ಕಾಣಿಸಿಕೊಂಡು ನಿಂಗರಾಜರನ್ನ 2 ಬಾರಿ ಕಚ್ಚಿತ್ತು.
ನಾಗರ ಹಾವು ಈಗ ಲಾಸ್ಟಿಗೆ ಕಡಿದು ಈ ಸಲ ಎರಡು ಸಲ ಕಡಿದು ನಾಗರ ಹಾವು ಕಡಿದಿದೆ ನನಗೆ.
ನಾಗರ ಹಾವು 2 ಬಾರಿ ಕಚ್ಚಿದ ನಂತರ ತನ್ನ ಬಳಿಯಲ್ಲಿದ್ದ ಬ್ಲೇಡ್ನಿಂದ ಹಾವು ಕಚ್ಚಿದ ಜಾಗವನ್ನು ಕೊಯ್ದುಕೊಂಡು ಹಳಗುಣಕಿ ಗ್ರಾಮದ ಸೋಮಶೇಖರಯ್ಯನವರಿಂದ ನಾಟಿ ಔಷಧವನ್ನು ಪಡೆದರು.
ಎಲ್ಲ ಹಾವು ಕಡ್ದಾವ, ನಾಗರ ಹಾವು ಕಡ್ದಿಲ್ಲ ತಂದಿದ್ರಿ. ಕಡ್ಸ್ಕೊಂಡು ನಾಗರ ಹಾವೇ ಕಡ್ಸ್ಕೊಂಡು ಬಂದ್ರಿ ಅವ.
ನಾಗರ ಹಾವು 2 ಬಾರಿ ಕಚ್ಚಿ ಬದುಕುಳಿದಿರುವ ಈತನನ್ನ 8 ವರ್ಷಗಳ ಅವಧಿಯಲ್ಲಿ ನಾನಾ ಹಾವುಗಳು ಒಟ್ಟು 12 ಬಾರಿ ಕಚ್ಚಿವೆ.
ಈಗ 8 ವರ್ಷ ಐತಿ ನನಗೆ ಕಡ್ಲಿಕತ್ತ ಹಾವು.
ಎಷ್ಟು ಬಾರಿ ಕಡಿತ್ರಿ?
ಈಗ 12 ಸಲ ಐತಿ ಕಡಿದು ನನಗೆ.
ಮೊದಲ ಬಾರಿಗೆ ಮಹಾರಾಷ್ಟ್ರದ ಸೊಲ್ಲಾಪುರ್ಗೆ ಕೆಲಸಕ್ಕೆಂದು ಹೋದಾಗ ಒಂದು ದೊಡ್ಡದಾದ ಎಂದಿಗೂ ನೋಡಿರಲಾರದಂತಹ ಒಂದು ವಿಚಿತ್ರ ಸರ್ಪ ಕಾಣಿಸಿಕೊಂಡಿತು. ಏಕಾಏಕಿ ಬಂದು ಕಚ್ಚಿಬಿಟ್ಟಿತು. ಅಂತಹ ವಿಚಿತ್ರವಾದ ಸರ್ಪದ ಕಡಿತದಿಂದ ಮೂರ್ಛೆ ಹೋದ ಈತನನ್ನ ಸೊಲ್ಲಾಪುರ್ನ ಒಂದು ದೊಡ್ಡದಾದ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಲಾಯಿತು. ನಿಂಗರಾಜ್ ಪ್ರಾಣಾಪಾಯದಿಂದ ಪಾರಾದ. ಅದಾದ ನಂತರ ತಮ್ಮ ಸ್ವಗ್ರಾಮವಾದ ವಿಜಯಪುರ ಜಿಲ್ಲೆಯ ಹಳಗಣಕಿ ಗ್ರಾಮಕ್ಕೆ ಬಂದು ಬಿಟ್ಟರು. ತನ್ನ ಸ್ವಗ್ರಾಮಕ್ಕೆ ಬಂದ ಮೇಲೆ ನಾನಾ ರೀತಿಯ ಹಾವುಗಳು ಕಾಣಿಸಿಕೊಂಡು ಕಚ್ಚಲು ಆರಂಭಿಸಿದವು. ಅದರಲ್ಲೂ ಅಮಾವಾಸ್ಯೆ ಹುಣ್ಣಿಮೆಯ ದಿನಗಳಲ್ಲಿ ಹಾವುಗಳು ಕಾಣಿಸಿಕೊಳ್ಳುವ ಮತ್ತು ಕಚ್ಚುವ ವಿಚಿತ್ರತೆ ಹೆಚ್ಚಾಯಿತು. ಇಂತಹ ವಿಚಿತ್ರತೆಯ ಮಾಹಿತಿ ಸಿಕ್ಕ ನಂತರ ನಮ್ಮ ತಂಡವು ಅಂದು ಶೂಟಿಂಗ್ ಎಂದು ಇಲ್ಲಿಗೆ ಬಂದಾಗ ಈ ನಾಗರ ಹಾವು ಏಕಾಏಕಿ ಕಾಣಿಸಿಕೊಂಡಿತು. ನಿಂಗರಾಜ್ ಇರುವಲ್ಲಿಗೆ ಹೋಗಲು ಆರಂಭಿಸಿತು.
ಇಲ್ಲಿಗಾಗಲೇ 12 ಬಾರಿ ಈತನನ್ನ ಕಚ್ಚಿರುವ, ಇದೀಗ ಮತ್ತೆ ಮತ್ತೆ ಕಚ್ಚಲು ಬರುತ್ತಿರುವ ಈ ಸರ್ಪದ ಹಿಂದಿದೆ ಬೆಚ್ಚಿ ಬೀಳಿಸುವ ಒಂದು ರಹಸ್ಯ.
ಇಂತಹ ವಿಚಿತ್ರಗಳು, ಇಂತಹ ಚಕಿತಗಳು ಭಯವನ್ನ ಹುಟ್ಟಿಸದೇ ಇರೋದಿಲ್ಲ, ಆತಂಕವನ್ನ ಎದುರಾಗಿಸದೇ ಇರೋದಿಲ್ಲ, ಏತಕ್ಕೆ ಹೀಗೆ ಕಾರಣವೇನೆಂಬ ಪ್ರಶ್ನೆಗಳನ್ನ ಮೂಡಿಸದೇ ಇರೋದಿಲ್ಲ. ಅಂತಹ ಪ್ರಶ್ನೆ ಶಿವಮೊಗ್ಗದ ಮುರಳೀಧರ್ ಅವರನ್ನ ಕಾಡಲು ಆರಂಭಿಸಿತು. ದತ್ತಕ್ಷೇತ್ರದಲ್ಲಿ ಆದಂತಹ ವಿಶೇಷ ಅನುಭವವನ್ನ ನೆನೆದು ಜೀವನ ಸಾಗಿಸಲು ಆರಂಭಿಸಿದ್ರು ಮುರಳೀಧರ್. ವರ್ಷಗಳು ಉರುಳಿದ ನಂತರ, ಮಕ್ಕಳು ಬೆಳೆದು ದೊಡ್ಡವರಾದ ನಂತರ, ಗ್ರಾಮದಲ್ಲಿ ಆರ್ಥಿಕ ಪ್ರಗತಿ ಕಾಣುವಂತಾದಾಗ ಇಡೀ ಕುಟುಂಬ ಒಂದು ನಿರ್ಧಾರ ಮಾಡಿ ಬೆಂಗಳೂರಿಗೆ ಬಂದಿತ್ತು. ಶಿವಮೊಗ್ಗ ಜಿಲ್ಲೆಯ ಒಂದು ಗ್ರಾಮದಲ್ಲಿ ಜೀವನ ಸಾಗಿಸುತ್ತಿದ್ದ ಮುರಳೀಧರ್ ರವರ ಇಬ್ಬರು ಗಂಡು ಮಕ್ಕಳಿಗೆ ಸದಾ ಒಂದು ಕನಸು ಬೀಳಲು ಆರಂಭಿಸಿತು. ಆ ಕನಸೇ ಬೆಂಗಳೂರಿಗೆ ಹೋಗುವುದು, ತಮ್ಮದೇ ಆದ ಒಂದು ಉದ್ಯಮವನ್ನ ಆರಂಭಿಸಿ ಅಭಿವೃದ್ಧಿಯನ್ನು ಕಾಣುವುದು. ಮಕ್ಕಳ ಅಂತಹ ಕೋರಿಕೆ ಮೇರೆಗೆ ಮುರಳೀಧರ್ ಹಾಗೂ ಮುರಳೀಧರ್ ರವರ ಮಡದಿ ವಿಜಯಲಕ್ಷ್ಮಿ ಮಕ್ಕಳೊಂದಿಗೆ ಬೆಂಗಳೂರಿಗೆ ಬಂದರು. ಆರಂಭದಲ್ಲಿ ಮುರಳೀಧರ್ ಅವರ ಇಬ್ಬರು ಮಕ್ಕಳು ಟ್ಯಾಕ್ಸಿ ಚಾಲಕರಾಗಿ ಕೆಲಸ ಮಾಡಲು ನಿಂತರು. ಬೆಂಗಳೂರಿನಲ್ಲಿ ಟ್ಯಾಕ್ಸಿ ಚಾಲಕರಾಗಿ ಕೆಲಸ ಮಾಡಲು ನಿಂತ ಮುರಳೀಧರ್ ರವರ ಇಬ್ಬರು ಗಂಡು ಮಕ್ಕಳು ರಾತ್ರಿ ಎನ್ನದೆ ಹಗಲೆನ್ನದೆ ದುಡಿದ ಪರಿಣಾಮ ಒಂದು ಅಚ್ಚರಿ ಎದುರಾಯಿತು. ಹಾಗೆ ಎದುರಾದ ಅಚ್ಚರಿಯೇ ಒಂದೇ ವರ್ಷದ ಅವಧಿಯಲ್ಲಿ ಎರಡು ಹೊಸ ಕಾರ್ಗಳನ್ನ ಖರೀದಿಸಿದ್ದು. ಇವರ ಹೆಸರು ಶ್ರೀಶಾ ಅಂತ. ಮುರಳೀಧರ್ ವಿಜಯಲಕ್ಷ್ಮಿ ದಂಪತಿಯ ಹಿರಿಯ ಮಗ. ಕಿರಿಯ ಮಗನ ಹೆಸರು ಶ್ರೀವತ್ಸ ಅಂತ. ಹಿರಿಯ ಮಗ ಶ್ರೀಶಾರ ಪ್ರಕಾರ, ಸಾರ್, ನಾವು ಗ್ರಾಮವನ್ನ ಬಿಟ್ಟು ಬೆಂಗಳೂರಿಗೆ ಬಂದ ಉದ್ದೇಶ ಕೈತುಂಬ ಕೆಲಸ ಸಿಗುತ್ತೆ ಅಂತ. ಅಂತೆಯೇ ಕಷ್ಟಪಟ್ಟು ದುಡಿದೆವು, ಲೋನ್ ಮಾಡಿ ಎರಡು ಕಾರುಗಳನ್ನು ಖರೀದಿಸಿದೆವು, ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಕಾಣಲು ನಿಂತೆವು.
ಇಲ್ಲ ಇಲ್ಲ, ಫಸ್ಟ್ ಬೇರೆಯವ್ರ ಹತ್ರ ಡ್ರೈವರಾಗಿ ಕೆಲ್ಸಕ್ಕೆ ಹೋಗಿ ಅದು ಅನುಭವ ತಿಳ್ಕೊಂಡು ಆಮೇಲೆ ಲೋನ್ ಮಾಡಿ ಒಂದು ಗಾಡಿ ತೊಗೋತೀವಿ. ಆ ಗಾಡಿಯಿಂದ ಅದರಿಂದ ಚೆನ್ನಾಗಾಗಿ ಇನ್ನೊಂದು ತೊಗೋತೀವಿ. ಒಂದು ವರ್ಷದಲ್ಲಿ ಎರಡು ಗಾಡಿ ಆಗ್ತವೆ.
ಒಂದೇ ವರ್ಷದಲ್ಲಿ ಎರಡು ವಾಹನಗಳ ಖರೀದಿ, ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನ ಕಾಣಲು ನಿಂತ ಕುಟುಂಬ. ಹಾಗೆ ಜೀವನ ಸಾಗಿಸುತ್ತಿರಬೇಕಾದ್ರೆ ಸಹೋದರ ಶ್ರೀವತ್ಸಗೆ ಒಂದು ವಿಚಿತ್ರ ಎದುರಾಗಲು ಆರಂಭಿಸಿತು. ಆ ವಿಚಿತ್ರವೇ ನಾಗಸರ್ಪವೊಂದು ಬೆಂಗಳೂರಿನ ನಡು ರಸ್ತೆಗಳಲ್ಲಿ ಕಾಣಿಸಿಕೊಂಡು ಸಹೋದರನನ್ನ ಅಡ್ಡಗಟ್ಟಲು ಆರಂಭಿಸಿತು.
ಬೆಂಗಳೂರಿನ ಅತಿಯಾದ ಟ್ರಾಫಿಕ್ ನಡುವೆಯೂ ಆ ಸರ್ಪ ಮುರಳೀಧರ್ರವರ ಎರಡನೇ ಪುತ್ರ ಶ್ರೀವತ್ಸರ ಕಾರಿನ ಮುಂದೆ ಪ್ರತ್ಯಕ್ಷವಾಗಿ ಬಿಡುತ್ತಿತ್ತು. ವಾಹನವಿಳಿದು ಬಹಳಷ್ಟು ಪ್ರಯತ್ನಪಟ್ಟು ಅದನ್ನ ಪಕ್ಕದ ಬದಿಗೆ ಓಡಿಸಿದ ನಂತರವೇ ವಾಹನವನ್ನ ಮುಂದೆ ಚಲಿಸುವಂತಹ ಸ್ಥಿತಿ ಎದುರಾಯಿತು.
ಅದೇ ಸಣ್ಣ ಮಗನಿಗೆ ಅವಂಗೆ ಇದು ಇಲ್ಲಿ ಬೆಂಗಳೂರಲ್ಲೇ ಓಡಾಡೋ ಮುಂದೆ ಟ್ರಾಫಿಕ್ನೊಳಗೆಲ್ಲ ಹಾವು ಬಂದು ಅಡ್ಡ ನಿಲ್ತಾ ಇತ್ತು. ಹಾಂ, ಅವನ್ನ ವೆಹಿಕಲ್ ನಿಲ್ಸಿದ ಮೇಲೆ ಮುಂದೆ ಅದು ಹೋದ್ಮೇಲೆ ಮುಂದೆ ಹೋಗ್ತಿದ್ದ.
ಅದೊಂದು ದಿನ ಇವರು ಹಾಗೂ ಇವರ ಕಿರಿಯ ಸಹೋದರ ಶ್ರೀವತ್ಸ ಒಂದೇ ಕಾರಿನಲ್ಲಿ ಆ ಒಂದು ತಾಣಕ್ಕೆ ಹೋದಾಗ ಊಹೆಗೂ ನಿಲುಕದ ಒಂದು ವಿಚಿತ್ರ ಎದುರಾಯಿತು. ಹಾಗೆ ಎದುರಾದ ವಿಚಿತ್ರವೇ ಆ ಒಂದು ನಾಗಸರ್ಪ ಕಾರಿನ ಮುಂದೆ ಪ್ರತ್ಯಕ್ಷವಾಗಿತ್ತು. ಹಾವು ಹಾವೆಂದು ಬ್ರೇಕ್ ಹಾಕಿದ ಕೂಡಲೇ ಕಾರಿನ ಮುಂದಿನ ಎರಡು ಡೋರ್ಗಳು ತಮ್ಮಷ್ಟಕ್ಕೆ ತಾವೇ ಓಪನ್ ಆಗಿತ್ತು. ಗಾಡಿಯಿಂದ ಇಳಿದು ಹಾವನ್ನು ಓಡಿಸಿ ಮತ್ತೆ ವಾಹನವೇರಿ ಗಾಡಿಯನ್ನ ಆನ್ ಮಾಡಿದಾಗ ಮತ್ತೊಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವೇ ಗಾಡಿ ಮೂವ್ ಆಗದೇ ಇದ್ದಿದ್ದು. ಮತ್ತೆ ಮತ್ತೆ ಪ್ರಯತ್ನಿಸಿದ ನಂತರ ಗಾಡಿ ಮೂವ್ ಆಯಿತು. ಆ ಕೂಡಲೇ ಒಂದು ವಿಚಿತ್ರ ಎದುರಾಯಿತು. ಆ ವಿಚಿತ್ರವೇ ಕಾರ್ನ ಎರಡು ಟೈರ್ಗಳು ಪಂಚರ್ ಆಗಿದ್ದದ್ದು.
ಓಪನ್ ಆಗೋದು ಸಡನ್ ಟಕ್ ಅಂತ ಓಪನ್ ಆಗ್ಬಿಡೋದು. ಈಗ ಅದು ಈಗೆಲ್ಲ ಸೆನ್ಸರ್ ಗಾಡಿ ಆಗೋದಿಲ್ಲ, ಹಂಗಾಗೋದಿಲ್ಲ. ಇಲ್ಲ ಗಾಡಿನೇ ಮೂವ್ ಆಗಲ್ಲ, ಹೋದ್ಕೊಳ್ಳೆ ಪಂಚರ್ ಆಗೋದು, ಒಟ್ಟು ಅಲ್ಲೇ ಕೂತ್ಕೋಬೇಕು ಅವನು, ಅಲ್ಲೇ ಇರಬೇಕು ಅನ್ನೋ ಥರ ಸಿಚುವೇಶನ್ ಕ್ರಿಯೇಟ್ ಆಗೋದು.
ಬೆಂಗಳೂರಿಗೆ ಬಂದು ಕಷ್ಟಪಟ್ಟು ದುಡಿಯಲು ನಿಂತ, ದಿನದಿಂದ ದಿನಕ್ಕೆ ಬೆಳೆಯಲು ನಿಂತ, ಲೋನ್ ಮಾಡಿ ಎರಡು ಕಾರುಗಳನ್ನು ಖರೀದಿಸಿ ಟ್ಯಾಕ್ಸಿ ಓಡಿಸಿ ಸಂಪಾದಿಸಲು ನಿಂತ ಸಹೋದರರಿಗೆ ನಾಗಸರ್ಪದ ವಿಚಿತ್ರತೆ ಆವರಿಸಿದ ನಂತರ ಒಂದು ಆಘಾತ ಎದುರಾಯಿತು. ಹಾಗೆ ಎದುರಾದ ಆಘಾತವೇ ಇಡೀ ಕುಟುಂಬವು ಒಂದೊತ್ತಿನ ಊಟಕ್ಕೂ ಪರದಾಡಲು ನಿಂತಿದ್ದು. ಇಡೀ ಕುಟುಂಬ ಆತ್ಮಹತ್ಯೆಗೆ ಶರಣಾಗಲು ಮುಂದಾಗಿದ್ದು.
ಬೆಂಗಳೂರಿನ ನಡು ರಸ್ತೆಗಳಲ್ಲಿ ಸರ್ಪ ಕಾಣಿಸಲು ನಿಂತ ನಂತರ ಎದುರಾದ ವಿಚಿತ್ರವೇನು? ಇಡೀ ಕುಟುಂಬ ಆತ್ಮಹತ್ಯೆಗೆ ಮುಂದಾದಾಗ ಆಗಿದ್ದೇನು?
ಲೋನ್ ಮಾಡಿ 2 ವಾಹನಗಳನ್ನ ಖರೀದಿಸಿ ದುಡಿಯಲು ನಿಂತ ಮುರಳೀಧರ್ ಮಕ್ಕಳಿಗೆ, ಅದರಲ್ಲೂ ಚಿಕ್ಕ ಮಗ ಶ್ರೀವತ್ಸಗೆ ಸರ್ಪದ ವಿಚಿತ್ರತೆ ಆವರಿಸಿದ ನಂತರ ಒಂದು ಆಘಾತ ಎದುರಾಯಿತು. ಆ ಆಘಾತವೇ ಇಡೀ ಕುಟುಂಬ ಆತ್ಮಹತ್ಯೆಗೆ ಮುಂದಾಗಿತ್ತು.
ಎಂಥ ಸಮಸ್ಯೆ ಅಂದರೆ, ಒಂದು ದಿವಸ ನಮ್ಮ ಮನೆಯವಳು ನಿರ್ಧಾರ ಮಾಡಿಬಿಟ್ಟಿದ್ಲು, ಆತ್ಮಹತ್ಯೆ ಮಾಡ್ಕೊಂಡ್ಬಿಡೋಣ ಅಂತ.
ಮುರಳೀಧರ್ ರವರ ಚಿಕ್ಕ ಮಗ ಶ್ರೀವತ್ಸಗೆ ಹಾವಿನ ವಿಚಿತ್ರತೆ ಆವರಿಸಿದ ನಂತರ ಏನಾಯಿತು, ಇಡೀ ಕುಟುಂಬ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ದು ಏಕೆಂಬ ಪ್ರಶ್ನೆಗಳಿಗೆ ಉತ್ತರವಿದೆ. ಆ ಉತ್ತರವೇ ಹಾವಿನ ವಿಚಿತ್ರತೆ ಆವರಿಸಿದ ನಂತರ ಒಂದು ಆಘಾತ ಎದುರಾಯಿತು. ಹಾಗೆ ಎದುರಾದ ಆಘಾತವೇ ಕರ್ನಾಟಕದಲ್ಲಿ ಸಾವಿರಾರು ಜನರು ಸಾವನ್ನಪ್ಪಿದ್ದು. ಕರ್ನಾಟಕದಲ್ಲಿ ಸಾವಿರಾರು ಜನರು ಸಾವನ್ನಪ್ಪಿದ್ದಾದ್ರೂ ಏಕೆಂಬ ಪ್ರಶ್ನೆಗಳಿಗೆ ಉತ್ತರ ಆ ಸಮಯದಲ್ಲಿ ಅಪ್ಪಳಿಸಿದಂತಹ, ಆಕ್ರಮಿಸಿದಂತಹ, ಪ್ರಾಣಗಳನ್ನ ಬಲಿ ಪಡೆದಂತಹ ಕೊರೋನಾ. ಮುರಳೀಧರ್ ರವರ ಮಕ್ಕಳ ಟ್ಯಾಕ್ಸಿ ವ್ಯವಹಾರ ಇನ್ನೇನು ಒಂದು ಹಂತಕ್ಕೆ ತಲುಪಿತೆನ್ನುವ ವೇಳೆಗೆ ಪ್ರಪಂಚವನ್ನ, ದೇಶವನ್ನ, ರಾಜ್ಯವನ್ನ ಅಪ್ಪಳಿಸಿಬಿಟ್ಟಿತು ಕರೋನಾ.
ನಮ್ಮ ಅಪ್ಪನ ನನ್ನ ಉಳ್ಸಕ್ಕಾಗಿಲ್ವಲ್ಲ ನನ್ನ ಕೈಯಲ್ಲಿ. ಅಪ್ಪ ದೇವ್ರೇ, ನಮ್ಮಪ್ಪ.
ಕರೋನಾ ಅಪ್ಪಳಿಸಿದ ನಂತರ ಲಾಕ್ಡೌನ್ ಘೋಷಣೆಯಾಯಿತು.
आज रात 12 बजे से संपूर्ण देश में संपूर्ण लॉकडाउन होने जा रहा है।
ದೇಶದಾದ್ಯಂತ ಲಾಕ್ಡೌನ್ ಘೋಷಣೆಯಾದ ನಂತರ ಟ್ಯಾಕ್ಸಿಗಳು ಓಡಾಡುವುದಿರಲಿ, ಮನುಷ್ಯರು ಓಡಾಡುವುದೇ ಕಷ್ಟವಾಗಿ ಬಿಟ್ಟಿತು. ಅಕಸ್ಮಾತ್ ರಸ್ತೆಗಿಳಿದ್ರೆ ಲಾಠಿ ಏಟು ಜೊತೆಗೆ ನಾನಾ ರೀತಿಯ ಶಿಕ್ಷೆಗಳು.
ನಾವು ಇತ್ಲಾಗೆ ಬದುಕೋಂಗೂ ಇಲ್ಲ ಸಾಯಂಗೂ ಇಲ್ಲ ಅನ್ನೋ ಪರಿಸ್ಥಿತಿ ಪ್ರಾರಂಭ ಆಯಿತು. ಆಮೇಲೆ ಬರ್ತಕ್ಕಂಥ ಅಮೌಂಟು, ಕಂಪ್ನಿಯಿಂದ ಬರ್ತಕ್ಕಂಥ ಹಣನೂ ಬರಲಿಲ್ಲ. ಕೆಲವೊಂದು 2-3 ಹತ್ರ ಕಂಪ್ನಿ ಕೆಲಸ ಗಾಡಿಗಳು ಓಡ್ತಿದ್ವು, ಅವರಿಗೂ ಲಾಸ್ ಆಯಿತು, ನಮಗೂ ಲಾಸ್ ಆಯಿತು, ಅವರು ನಮಗೆ ಕೊಡಲಿಲ್ಲ. ಹಾಗಾಗಿ ಇನ್ನು ಹಾಗೆ ದಿನ ದುಡ್ತಾ ಇದ್ವಿ. ಭಾಳ ಕಷ್ಟದ ದಿನಗಳು, ಮನೆಯಲ್ಲೇ ಇದ್ವಿ. ಯಾಕಂದರೆ ಲಾಕ್ಡೌನ್ ಆಗಿದ್ದು, ಈ ಪೂರಾ ಏರಿಯಾ ಒಂದೊಂದು ಏರಿಯಾನ ಸೀಲ್ ಡೌನ್ ಮಾಡ್ತಿದ್ರು. ನಮ್ಮ ಏರಿಯಾನು ಕೆಲವೊಂದು ಟೈಮ್ ಸೀಲ್ ಡೌನ್ ಆಗಿ ಹೋತು. ಹಳ್ಳಿ ಥರ ಅಲ್ಲ, ಯಾಕಂದ್ರೆ ಇಲ್ಲಿ ಮಾಸ್ಕ್ ಇಲ್ಲ ಅಥವಾ ಕೇರ್ ತೊಗೊಳ್ಳಿಲ್ಲ ಅಂದರೆ ಸಮಸ್ಯೆ ಆಗ್ತದೆ ಅಂತಂದು ಭಾಳ ಕಟ್ಟುನಿಟ್ಟಾಗಿ ಇಲ್ಲಿ ಪಾಲನೆ ಮಾಡಬೇಕಾಯ್ತು. ನಾವು ಮನೆಯಲ್ಲೇ ಕೂತ್ಕೊಳ್ಳೋಂಥ ಪರಿಸ್ಥಿತಿ ಬಂತು.
ಕರೋನಾ ಅಪ್ಪಳಿಸಿದ ನಂತರ ಎರಡೂ ಟ್ಯಾಕ್ಸಿಗಳು ನಿಂತು ಬಿಟ್ಟವು. ದುಡಿಮೆ ನಿಂತು ಹೋಯಿತು. ಒಂದೊತ್ತಿನ ಊಟಕ್ಕೂ ಕೂಡ ಪರದಾಡುವಂತಾಯಿತು. ಅವರಿವರು ಕೊಡಲು ನಿಂತ ಫುಡ್ ಪ್ಯಾಕೆಟ್ಗಾಗಿ ಮಾಸ್ಕ್ ಹಾಕಿಕೊಂಡು ಸರದಿ ನಿಲ್ಲುವಂತಹ ಸ್ಥಿತಿ ಎದುರಾಯಿತು. ಒಂದೊಂದು ರೂಪಾಯಿಗೂ ಒಂದೊಂದು ತುತ್ತಿಗೂ ಪರದಾಡುವಂತಹ ಸ್ಥಿತಿ ಎದುರಾದ ನಂತರ ಊರಿಗೆ ವಾಪಸ್ ಹೋದರೆ ಎಲ್ಲರೂ ಆಡಿಕೊಳ್ಳುತ್ತಾರೆಂದು ಹೇಳಿ ಇಡೀ ಮನೆ ಮಂದಿ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ್ರು. ಹಾಗೆ ಆತ್ಮಹತ್ಯೆಗೆ ನಿರ್ಧಾರ ಮಾಡಿದ ನಂತರ ಒಂದು ಚಕಿತ ಎದುರಾಯಿತು. ಹಾಗೆ ಎದುರಾದ ಚಕಿತವೇ ಬಳೆಯನ್ನ ತೊಟ್ಟ ಓರ್ವ ಹುಡುಗ ಮನೆಗೆ ಬಂದಿತ್ತು.
ಬಳೆಯನ್ನ ತೊಟ್ಟ ಹುಡುಗ ಮನೆಗೆ ಬಂದ ನಂತರ ಆಗಿದ್ದೇನು, ಆತ ಮಾಡಿದ್ದೇನು, ಬಯಲಾದ ರಹಸ್ಯವೇನು ತಿಳಿಯೋಣ ಮುಂದಿನ ಭಾನುವಾರ ರಾತ್ರಿ 10:30ಕ್ಕೆ. ಇಂತಹ ಹಲವು ಸಂಗತಿಗಳ ನಡುವೆ ನಮ್ಮನ್ನು ಕಾಡುವಂತಹ ಕಟ್ಟ ಕಡೆಯ ಪ್ರಶ್ನೆ ಹೀಗೂ ಉಂಟೆ.